ಭರ್ಜರಿ ಈಗ ತಲಾಶು ನಡೆಸ್ತಾ ಇದೆ. ಹಲವು ತಂಡಗಳಲ್ಲಿ ಪೊಲೀಸ್ ತಂಡದಿಂದ ಶೋಧ ಕಾರ್ಯ ಇದೀಗ ಶುರುವಾಗಿದೆ. ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಈಗ ಆ ಖತರ್ನಾಕ್ ಖದೀಮರ ಬಲೆಗೆ ಪೊಲೀಸರು ಈಗ ಫೀಲ್ಡ್ಗಿಳಿದಿದ್ದಾರೆ. ಹಲವು ತಂಡಗಳನ್ನು ರಚನೆ ಮಾಡಿದ್ದಾರೆ ಖಾಕಿ ಟೀಮ್. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿರೋದು. ಆರೋಪಿಗಳು ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೈಕಾಲನ್ನ ಕಟ್ಟಿ ಹಾಕಿ ಅಲ್ಲಿರುವಂತಹ ಬಂಗಾರ ಮತ್ತು ಹಣವನ್ನ ದೋಚಿ ಪರಾರಿಯಾಗಿದ್ರು. ಅದಾದ ಬಳಿಕ ಮಹಾರಾಷ್ಟ್ರದ ಬಳಿ ಆ ಆರೋಪಿಗಳು ಅವರ ಕಾರು ಆಕ್ಸಿಡೆಂಟ್ ಆಗಿತ್ತು. ಅದಾದ ಬಳಿಕ ಅಲ್ಲಿಂದ ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿದ್ರು. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಚಡಚಣದ SBI ಬ್ಯಾಂಕ್ನಲ್ಲಿ ಒಂದು ಬುಲೆಟ್ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ನಿನ್ನೆ ಗ್ರಾಹಕರನ್ನ ಬೆದರಿಸೋದಕ್ಕೆ ಹಾಗಾದ್ರೆ ಈ ದರೋಡೆಕೋರರು ಫೈರಿಂಗ್ ಮಾಡಿದ್ರ? ಒಂದು ಬುಲೆಟ್ ಪತ್ತೆ ಆಗಿದೆ. ಗ್ರಾಹಕರು ಸಿಬ್ಬಂದಿಯನ್ನ ಬೆದರಿಸೋದಕ್ಕೆ ಫೈರಿಂಗ್ ಮಾಡಿರುವಂತಹ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಬ್ಯಾಂಕ್ನಲ್ಲಿ ಬುಲೆಟ್ ಪತ್ತೆಯಾಗಿದೆ, ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬುಲೆಟ್ ರಹಸ್ಯದ ಶೋಧಕ್ಕೆ ಈಗ ಪೊಲೀಸರು ಇಳಿದಿದ್ದಾರೆ. ಈ ಬುಲೆಟ್ ಯಾರಿಗ್ ಸೇರಿದ್ದು ಅನ್ನುವಂತ ನಿಟ್ಟಿನಲ್ಲಿ if licensed gun ಆಗಿದ್ರೆ ಅಥವಾ ಲೈಸೆನ್ಸ್ಡ್ ಅಲ್ಲ ಅನ್ನೋದಾದ್ರೂ ಈಗಾಗಲೇ ಬೇರೆ ಬೇರೆ ಮಾಹಿತಿಗಳು ಸಿಕ್ಕಿದೆ. CCTV footages, ಅದರ ಜೊತೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಈತನನ್ನ ನೋಡಿದ್ದಾನೆ, ಆತ ಕೂಡ ಪತ್ತೆ ಹಚ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ದಾನೆ. ಆ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ತಂಡಗಳನ್ನಾಗಿ ರಚನೆ ಮಾಡ್ಕೊಂಡಿದ್ದಾರೆ. ಆ ತಂಡಗಳನ್ನ ರಚನೆ ಮಾಡಿ ಹಲವು ತಂಡಗಳಲ್ಲಿ ಈ ಪೊಲೀಸರು ಈಗ ಕಾರ್ಯಾಚರಣೆಯನ್ನ ನಡೆಸ್ತಾ ಇರೋದು. ಬೆರಳಚ್ಚು ತಜ್ಞರು ಆಗಮಿಸಿದ್ರು, ಆ ಬೆರಳಚ್ಚುಗಳನ್ನ ಪಡ್ಕೊಂಡ್ರು. ಆನಂತರ ಪೊಲೀಸ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಕೂಡ ಆಗಮಿಸಿತು. ಡಾಗ್ ಸ್ಕ್ವಾಡ್ ಕೂಡ ಒಂದಷ್ಟು ಪರಿಶೀಲನೆಯನ್ನ ನಡೆಸಿದ ನಂತರದಲ್ಲಿ ಈಗ
ಭರ್ಜರಿ ಈಗ ತಲಾಶು ನಡೆಸ್ತಾ ಇದೆ. ಹಲವು ತಂಡಗಳಲ್ಲಿ ಪೊಲೀಸ್ ತಂಡದಿಂದ ಶೋಧ ಕಾರ್ಯ ಇದೀಗ ಶುರುವಾಗಿದೆ. ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಈಗ ಆ ಖತರ್ನಾಕ್ ಖದೀಮರ ಬಲೆಗೆ ಪೊಲೀಸರು ಈಗ ಫೀಲ್ಡ್ಗಿಳಿದಿದ್ದಾರೆ. ಹಲವು ತಂಡಗಳನ್ನು ರಚನೆ ಮಾಡಿದ್ದಾರೆ ಖಾಕಿ ಟೀಮ್. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿರೋದು. ಆರೋಪಿಗಳು ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೈಕಾಲನ್ನ ಕಟ್ಟಿ ಹಾಕಿ ಅಲ್ಲಿರುವಂತಹ ಬಂಗಾರ ಮತ್ತು ಹಣವನ್ನ ದೋಚಿ ಪರಾರಿಯಾಗಿದ್ರು. ಅದಾದ ಬಳಿಕ ಮಹಾರಾಷ್ಟ್ರದ ಬಳಿ ಆ ಆರೋಪಿಗಳು ಅವರ ಕಾರು ಆಕ್ಸಿಡೆಂಟ್ ಆಗಿತ್ತು. ಅದಾದ ಬಳಿಕ ಅಲ್ಲಿಂದ ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿದ್ರು. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಚಡಚಣದ SBI ಬ್ಯಾಂಕ್ನಲ್ಲಿ ಒಂದು ಬುಲೆಟ್ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ನಿನ್ನೆ ಗ್ರಾಹಕರನ್ನ ಬೆದರಿಸೋದಕ್ಕೆ ಹಾಗಾದ್ರೆ ಈ ದರೋಡೆಕೋರರು ಫೈರಿಂಗ್ ಮಾಡಿದ್ರ? ಒಂದು ಬುಲೆಟ್ ಪತ್ತೆ ಆಗಿದೆ. ಗ್ರಾಹಕರು ಸಿಬ್ಬಂದಿಯನ್ನ ಬೆದರಿಸೋದಕ್ಕೆ ಫೈರಿಂಗ್ ಮಾಡಿರುವಂತಹ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಬ್ಯಾಂಕ್ನಲ್ಲಿ ಬುಲೆಟ್ ಪತ್ತೆಯಾಗಿದೆ, ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬುಲೆಟ್ ರಹಸ್ಯದ ಶೋಧಕ್ಕೆ ಈಗ ಪೊಲೀಸರು ಇಳಿದಿದ್ದಾರೆ. ಈ ಬುಲೆಟ್ ಯಾರಿಗ್ ಸೇರಿದ್ದು ಅನ್ನುವಂತ ನಿಟ್ಟಿನಲ್ಲಿ if licensed gun ಆಗಿದ್ರೆ ಅಥವಾ ಲೈಸೆನ್ಸ್ಡ್ ಅಲ್ಲ ಅನ್ನೋದಾದ್ರೂ ಈಗಾಗಲೇ ಬೇರೆ ಬೇರೆ ಮಾಹಿತಿಗಳು ಸಿಕ್ಕಿದೆ. CCTV footages, ಅದರ ಜೊತೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಈತನನ್ನ ನೋಡಿದ್ದಾನೆ. ಆತ ಕೂಡ ಪತ್ತೆ ಹಚ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ದಾನೆ. ಆ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ತಂಡಗಳನ್ನಾಗಿ ರಚನೆ ಮಾಡ್ಕೊಂಡಿದ್ದಾರೆ. ಆ ತಂಡಗಳನ್ನ ರಚನೆ ಮಾಡಿ ಹಲವು ತಂಡಗಳಲ್ಲಿ ಈ ಪೊಲೀಸರು ಈಗ ಕಾರ್ಯಾಚರಣೆಯನ್ನ ನಡೆಸ್ತಾ ಇರೋದು. ಬೆರಳಚ್ಚು ತಜ್ಞರು ಆಗಮಿಸಿದ್ರು, ಆ ಬೆರಳಚ್ಚುಗಳನ್ನ ಪಡ್ಕೊಂಡ್ರು. ಆನಂತರ ಪೊಲೀಸ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಕೂಡ ಆಗಮಿಸಿತು. ಡಾಗ್ ಸ್ಕ್ವಾಡ್ ಕೂಡ ಒಂದಷ್ಟು ಪರಿಶೀಲನೆಯನ್ನ ನಡೆಸಿದ ನಂತರದಲ್ಲಿ ಈಗ
ಭರ್ಜರಿ ಈಗ ತಲಾಶು ನಡೆಸ್ತಾ ಇದೆ. ಹಲವು ತಂಡಗಳಲ್ಲಿ ಪೊಲೀಸ್ ತಂಡದಿಂದ ಶೋಧ ಕಾರ್ಯ ಇದೀಗ ಶುರುವಾಗಿದೆ. ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಈಗ ಆ ಖತರ್ನಾಕ್ ಖದೀಮರ ಬಲೆಗೆ ಪೊಲೀಸರು ಈಗ ಫೀಲ್ಡ್ಗಿಳಿದಿದ್ದಾರೆ. ಹಲವು ತಂಡಗಳನ್ನು ರಚನೆ ಮಾಡಿದ್ದಾರೆ ಖಾಕಿ ಟೀಮ್. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿರೋದು. ಆರೋಪಿಗಳು ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೈಕಾಲನ್ನ ಕಟ್ಟಿ ಹಾಕಿ ಅಲ್ಲಿರುವಂತಹ ಬಂಗಾರ ಮತ್ತು ಹಣವನ್ನ ದೋಚಿ ಪರಾರಿಯಾಗಿದ್ರು. ಅದಾದ ಬಳಿಕ ಮಹಾರಾಷ್ಟ್ರದ ಬಳಿ ಆ ಆರೋಪಿಗಳು ಅವರ ಕಾರು ಆಕ್ಸಿಡೆಂಟ್ ಆಗಿತ್ತು. ಅದಾದ ಬಳಿಕ ಅಲ್ಲಿಂದ ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿದ್ರು. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಚಡಚಣದ SBI ಬ್ಯಾಂಕ್ನಲ್ಲಿ ಒಂದು ಬುಲೆಟ್ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ನಿನ್ನೆ ಗ್ರಾಹಕರನ್ನ ಬೆದರಿಸೋದಕ್ಕೆ ಹಾಗಾದ್ರೆ ಈ ದರೋಡೆಕೋರರು ಫೈರಿಂಗ್ ಮಾಡಿದ್ರ? ಒಂದು ಬುಲೆಟ್ ಪತ್ತೆ ಆಗಿದೆ. ಗ್ರಾಹಕರು ಸಿಬ್ಬಂದಿಯನ್ನ ಬೆದರಿಸೋದಕ್ಕೆ ಫೈರಿಂಗ್ ಮಾಡಿರುವಂತಹ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಬ್ಯಾಂಕ್ನಲ್ಲಿ ಬುಲೆಟ್ ಪತ್ತೆಯಾಗಿದೆ, ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬುಲೆಟ್ ರಹಸ್ಯದ ಶೋಧಕ್ಕೆ ಈಗ ಪೊಲೀಸರು ಇಳಿದಿದ್ದಾರೆ. ಈ ಬುಲೆಟ್ ಯಾರಿಗ್ ಸೇರಿದ್ದು ಅನ್ನುವಂತ ನಿಟ್ಟಿನಲ್ಲಿ if licensed gun ಆಗಿದ್ರೆ ಅಥವಾ ಲೈಸೆನ್ಸ್ಡ್ ಅಲ್ಲ ಅನ್ನೋದಾದ್ರೂ ಈಗಾಗಲೇ ಬೇರೆ ಬೇರೆ ಮಾಹಿತಿಗಳು ಸಿಕ್ಕಿದೆ. CCTV footages, ಅದರ ಜೊತೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಈತನನ್ನ ನೋಡಿದ್ದಾನೆ. ಆತ ಕೂಡ ಪತ್ತೆ ಹಚ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ದಾನೆ. ಆ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ತಂಡಗಳನ್ನಾಗಿ ರಚನೆ ಮಾಡ್ಕೊಂಡಿದ್ದಾರೆ. ಆ ತಂಡಗಳನ್ನ ರಚನೆ ಮಾಡಿ ಹಲವು ತಂಡಗಳಲ್ಲಿ ಈ ಪೊಲೀಸರು ಈಗ ಕಾರ್ಯಾಚರಣೆಯನ್ನ ನಡೆಸ್ತಾ ಇರೋದು. ಬೆರಳಚ್ಚು ತಜ್ಞರು ಆಗಮಿಸಿದ್ರು, ಆ ಬೆರಳಚ್ಚುಗಳನ್ನ ಪಡ್ಕೊಂಡ್ರು. ಆನಂತರ ಪೊಲೀಸ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಕೂಡ ಆಗಮಿಸಿತು. ಡಾಗ್ ಸ್ಕ್ವಾಡ್ ಕೂಡ ಒಂದಷ್ಟು ಪರಿಶೀಲನೆಯನ್ನ ನಡೆಸಿದ ನಂತರದಲ್ಲಿ ಈಗ
ಭರ್ಜರಿ ಈಗ ತಲಾಶು ನಡೆಸ್ತಾ ಇದೆ. ಹಲವು ತಂಡಗಳಲ್ಲಿ ಪೊಲೀಸ್ ತಂಡದಿಂದ ಶೋಧ ಕಾರ್ಯ ಇದೀಗ ಶುರುವಾಗಿದೆ. ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಈಗ ಆ ಖತರ್ನಾಕ್ ಖದೀಮರ ಬಲೆಗೆ ಪೊಲೀಸರು ಈಗ ಫೀಲ್ಡ್ಗಿಳಿದಿದ್ದಾರೆ. ಹಲವು ತಂಡಗಳನ್ನು ರಚನೆ ಮಾಡಿದ್ದಾರೆ ಖಾಕಿ ಟೀಮ್. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿರೋದು. ಆರೋಪಿಗಳು ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೈಕಾಲನ್ನ ಕಟ್ಟಿ ಹಾಕಿ ಅಲ್ಲಿರುವಂತಹ ಬಂಗಾರ ಮತ್ತು ಹಣವನ್ನ ದೋಚಿ ಪರಾರಿಯಾಗಿದ್ರು. ಅದಾದ ಬಳಿಕ ಮಹಾರಾಷ್ಟ್ರದ ಬಳಿ ಆ ಆರೋಪಿಗಳು ಅವರ ಕಾರು ಆಕ್ಸಿಡೆಂಟ್ ಆಗಿತ್ತು. ಅದಾದ ಬಳಿಕ ಅಲ್ಲಿಂದ ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿದ್ರು. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಚಡಚಣದ SBI ಬ್ಯಾಂಕ್ನಲ್ಲಿ ಒಂದು ಬುಲೆಟ್ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ನಿನ್ನೆ ಗ್ರಾಹಕರನ್ನ ಬೆದರಿಸೋದಕ್ಕೆ ಹಾಗಾದ್ರೆ ಈ ದರೋಡೆಕೋರರು ಫೈರಿಂಗ್ ಮಾಡಿದ್ರ? ಒಂದು ಬುಲೆಟ್ ಪತ್ತೆ ಆಗಿದೆ. ಗ್ರಾಹಕರು ಸಿಬ್ಬಂದಿಯನ್ನ ಬೆದರಿಸೋದಕ್ಕೆ ಫೈರಿಂಗ್ ಮಾಡಿರುವಂತಹ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಬ್ಯಾಂಕ್ನಲ್ಲಿ ಬುಲೆಟ್ ಪತ್ತೆಯಾಗಿದೆ, ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬುಲೆಟ್ ರಹಸ್ಯದ ಶೋಧಕ್ಕೆ ಈಗ ಪೊಲೀಸರು ಇಳಿದಿದ್ದಾರೆ. ಈ ಬುಲೆಟ್ ಯಾರಿಗ್ ಸೇರಿದ್ದು ಅನ್ನುವಂತ ನಿಟ್ಟಿನಲ್ಲಿ if licensed gun ಆಗಿದ್ರೆ ಅಥವಾ ಲೈಸೆನ್ಸ್ಡ್ ಅಲ್ಲ ಅನ್ನೋದಾದ್ರೂ ಈಗಾಗಲೇ ಬೇರೆ ಬೇರೆ ಮಾಹಿತಿಗಳು ಸಿಕ್ಕಿದೆ. CCTV footages, ಅದರ ಜೊತೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಈತನನ್ನ ನೋಡಿದ್ದಾನೆ, ಆತ ಕೂಡ ಪತ್ತೆ ಹಚ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ದಾನೆ. ಆ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ತಂಡಗಳನ್ನಾಗಿ ರಚನೆ ಮಾಡ್ಕೊಂಡಿದ್ದಾರೆ. ಆ ತಂಡಗಳನ್ನ ರಚನೆ ಮಾಡಿ ಹಲವು ತಂಡಗಳಲ್ಲಿ ಈ ಪೊಲೀಸರು ಈಗ ಕಾರ್ಯಾಚರಣೆಯನ್ನ ನಡೆಸ್ತಾ ಇರೋದು. ಬೆರಳಚ್ಚು ತಜ್ಞರು ಆಗಮಿಸಿದ್ರು, ಆ ಬೆರಳಚ್ಚುಗಳನ್ನ ಪಡ್ಕೊಂಡ್ರು. ಆನಂತರ ಪೊಲೀಸ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಕೂಡ ಆಗಮಿಸಿತು. ಡಾಗ್ ಸ್ಕ್ವಾಡ್ ಕೂಡ ಒಂದಷ್ಟು ಪರಿಶೀಲನೆಯನ್ನ ನಡೆಸಿದ ನಂತರದಲ್ಲಿ ಈಗ
ಭರ್ಜರಿ ಈಗ ತಲಾಶೆ ನಡೆಸ್ತಾ ಇದೆ. ಹಲವು ತಂಡಗಳಲ್ಲಿ ಪೊಲೀಸ್ ತಂಡದಿಂದ ಶೋಧ ಕಾರ್ಯ ಇದೀಗ ಶುರುವಾಗಿದೆ. ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಈಗ ಆ ಖತರ್ನಾಕ್ ಖದೀಮರ ಬಲೆಗೆ ಪೊಲೀಸರು ಈಗ ಫೀಲ್ಡ್ಗಿಳಿದಿದ್ದಾರೆ. ಹಲವು ತಂಡಗಳನ್ನು ರಚನೆ ಮಾಡಿದ್ದಾರೆ ಖಾಕಿ ಟೀಮ್. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿರೋದು. ಆರೋಪಿಗಳು ನಿನ್ನೆ ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಮಾಡಿದ್ರು. ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೈಕಾಲನ್ನ ಕಟ್ಟಿ ಹಾಕಿ ಅಲ್ಲಿರುವಂತಹ ಬಂಗಾರ ಮತ್ತು ಹಣವನ್ನ ದೋಚಿ ಪರಾರಿಯಾಗಿದ್ರು. ಅದಾದ ಬಳಿಕ ಮಹಾರಾಷ್ಟ್ರದ ಬಳಿ ಆ ಆರೋಪಿಗಳು ಅವರ ಕಾರು ಆಕ್ಸಿಡೆಂಟ್ ಆಗಿತ್ತು. ಅದಾದ ಬಳಿಕ ಅಲ್ಲಿಂದ ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿದ್ರು. ಈಗ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ.
ಚಡಚಣದ SBI ಬ್ಯಾಂಕ್ನಲ್ಲಿ ಒಂದು ಬುಲೆಟ್ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ನಿನ್ನೆ ಗ್ರಾಹಕರನ್ನ ಬೆದರಿಸೋದಕ್ಕೆ ಹಾಗಾದ್ರೆ ಈ ದರೋಡೆಕೋರರು ಫೈರಿಂಗ್ ಮಾಡಿದ್ರ? ಒಂದು ಬುಲೆಟ್ ಪತ್ತೆ ಆಗಿದೆ. ಗ್ರಾಹಕರು ಸಿಬ್ಬಂದಿಯನ್ನ ಬೆದರಿಸೋದಕ್ಕೆ ಫೈರಿಂಗ್ ಮಾಡಿರುವಂತಹ ಶಂಕೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಬ್ಯಾಂಕ್ನಲ್ಲಿ ಬುಲೆಟ್ ಪತ್ತೆಯಾಗಿದೆ, ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬುಲೆಟ್ ರಹಸ್ಯದ ಶೋಧಕ್ಕೆ ಈಗ ಪೊಲೀಸರು ಇಳಿದಿದ್ದಾರೆ. ಈ ಬುಲೆಟ್ ಯಾರಿಗ್ ಸೇರಿದ್ದು ಅನ್ನುವಂತ ನಿಟ್ಟಿನಲ್ಲಿ if licensed gun ಆಗಿದ್ರೆ ಅಥವಾ ಲೈಸೆನ್ಸ್ಡ್ ಅಲ್ಲ ಅನ್ನೋದಾದ್ರೂ ಈಗಾಗಲೇ ಬೇರೆ ಬೇರೆ ಮಾಹಿತಿಗಳು ಸಿಕ್ಕಿದೆ. CCTV footages, ಅದರ ಜೊತೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಈತನನ್ನ ನೋಡಿದ್ದಾನೆ, ಆತ ಕೂಡ ಪತ್ತೆ ಹಚ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ದಾನೆ. ಆ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ತಂಡಗಳನ್ನಾಗಿ ರಚನೆ ಮಾಡ್ಕೊಂಡಿದ್ದಾರೆ. ಆ ತಂಡಗಳನ್ನ ರಚನೆ ಮಾಡಿ ಹಲವು ತಂಡಗಳಲ್ಲಿ ಈ ಪೊಲೀಸರು ಈಗ ಕಾರ್ಯಾಚರಣೆಯನ್ನ ನಡೆಸ್ತಾ ಇರೋದು. ಬೆರಳಚ್ಚು ತಜ್ಞರು ಆಗಮಿಸಿದ್ರು, ಆ ಬೆರಳಚ್ಚುಗಳನ್ನ ಪಡ್ಕೊಂಡ್ರು. ಆನಂತರ ಪೊಲೀಸ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಕೂಡ ಆಗಮಿಸಿತು. ಡಾಗ್ ಸ್ಕ್ವಾಡ್ ಕೂಡ ಒಂದಷ್ಟು ಪರಿಶೀಲನೆಯನ್ನ ನಡೆಸಿದ ನಂತರದಲ್ಲಿ ಈಗ.